ಮುಂದೆ ನೋಡ್ರಿ, ಮುಂದೆ.
ಬರ್ರಿ. ಅವ್ರ ಅನಾರ ಎಲ್ಲದ ನಿಮ್ಮ ಗಾಡಿ ತಗೋರಿ ಅಂತ ಹೇಳತ್ತೀವಿ. ಅವ್ರ ಗಾಡಿ ತಗೊಳತ್ತೆ, ನಾವು ಏನು ಮಾಡೋದು ಹೇಳಿ. ಪಾಪ ಒಂದು ತಾಸು ಆಯ್ತು ಬಂದು, 9ಕ್ಕೆ ಹೇಳೋಣ, 9ಕ್ಕೆ ಬಂದಿಲ್ಲ.
ಡ್ರೈವಿಂಗ್ ಪ್ರಕಾರ.
ಬರ್ರಿ ಬರ್ರಿ. ಒಬ್ಬ ಸುಂದರ ಸಣ್ಣವ್ರಿಗೆ ಆಯ್ತು.
ಎಲ್ಲ ಈ ಕಡೆ ಬರ್ರಿ.
ಬರ್ರಿ ಅಣ್ಣಾರ್, ಬರ್ರಿ, ಶಾಲ್ ಕೊಡು.
ಅದೊಂದು ಶಾಲು ಕೊಡ್ರಿ.
ಸರಿ ಸರ್, ಬರ್ರಿ ಸರ್.
ಸರ್, ಚಾಲು ಮಾಡಿ ಸರ್. ಸರ್, ಚಾಲು ಮಾಡಿರಿ.
ಬರ್ರಿ. ಸ್ಟಾರ್ಟ್ ಮಾಡಿ ಸರ್, ಮಾಡಿ ಸ್ವಾಗತಿಸ್ಕೋರಿ. ಸದಾನಂದ ಸ್ವಾಗತಿಸ್ಕೊ.
ಕರ್ನಾಟಕ ಆದಿಜಾಂಬವ ಸಂಘದ ರಾಜ್ಯಾಧ್ಯಕ್ಷರಾದ ಪರಶುರಾಮ ರೋಣಾಳ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ಸಿದ್ದಾಪುರ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ.
ಗೋಷ್ಠಿಯ ಉದ್ದೇಶ ಭಾಳ ಸರಳಿದೆ. 40 ವರ್ಷ ಹೋರಾಟದ ಮುಖಾಂತರ ಮೀಸಲಾತಿ ಸಿಕ್ತು ಅನ್ನುವಂಥ ವಿಜೃಂಭಣೆಯಿಂದ ಇವತ್ತಿನ ದಿವಸ ದಲಿತರೆಲ್ಲರೂ ಒಳ್ಳೇದಾಯ್ತಪ್ಪ, ಇವತ್ತೇ ನಮ್ಮ ನಸೀಬ್ ತೆರೀತು ಅನ್ನುವಂಥ ವಾತಾವರಣದಲ್ಲಿ ಇವತ್ತು ದಿವಸ ಇಡೀ ದಲಿತ ಸಮಾಜ ಒಳ್ಳೆ ಹರ್ಷದಿಂದ ಇದ್ದರು. ಒಂದು ಕಾರಣ ಇದಕ್ಕೇನು ಹೇಳ್ಬೇಕಂತಂದ್ರೆ, ರಾಜ್ಯಪಾಲರು ಇದನ್ನು ಅಂಗೀಕರಿಸಿಲ್ಲ ಅನ್ನುವಂಥ ವಾದ ಇವತ್ತಿನ ದಿವಸ ಪತ್ರಿಕಾಕ್ಕೂ ಬಂದೈತಿ. ಆಮೇಲೆ ಅದನ್ನು ಸಂಪೂರ್ಣವಾಗಿ ತಿಳ್ಕೊಂಡೀವಿ. ಕಾರಣ ಇಷ್ಟೇ, ಆಳುವ ಸರ್ಕಾರಗಳ ನಿಖರವಾಗಿ ಯಾವ ಯಾವ ಸಂಖ್ಯೆ ಅಂಶಗಳನ್ನು ಎಲ್ಲಿ ಇಡಬೇಕಾಗಿತ್ತೋ ಅಲ್ಲಿ ಇಟ್ಟಿಲ್ಲ. ಅವಾಗ 6% ಅಂದರು, 5% ಅಂದರು, ಸಮನಾಗಿ ಅಂದರು, ಆಯಿತು, ಏನೇ ಆದರೂ ಮೀಸಲಾತಿ ಆಯಿತು ಅನ್ನೋವಂಥದ್ದು ಒಂದು ಒಳ್ಳೆಯ ವಾತಾವರಣ ಇಲ್ಲಿ ಸೃಷ್ಟಿಯಾಗಿತ್ತು. ಬಟ್ ಸರ್ಕಾರಗಳ ಅದನ್ನು ಇಷ್ಟು ದಿವಸ ಆಳಿದಂಥ ಸರ್ಕಾರಗಳ ಅದನ್ನು ಅರ್ಥಗೊಂಡು ಯಾವುದನ್ನು ಅಂಕಿಅಂಶಗಳನ್ನು ರೀತಿಯಾಗಿ ನಾವು ಅದನ್ನು ಮಂಜೂರು ಮಾಡಬೇಕು, ಅದನ್ನು ಯಾವ ರೀತಿಯಾಗಿ ಅದನ್ನು ನಾವು ಸರಿಯಾಗಿ ಅದನ್ನು ಮಾಡಬೇಕು ಅನ್ನೋದು ಸರ್ಕಾರದಿಂದಲೇ ಇದನ್ನು ಸರಿಯಾಗಿ ಮಾಡದಿದ್ದ ಕಾರಣಕ್ಕೆ ಇದು ಇವತ್ತಿನ ದಿವಸ ರಾಜ್ಯಪಾಲರು ಇದನ್ನು ಅಂಗೀಕಾರ ಮಾಡಿಲ್ಲ. ಯಾಕೆ ಅಂಗೀಕಾರ ಮಾಡಿಲ್ಲ ಅಂತಂದ್ರೆ, ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಏನು ಯಾವ ಜಾತಿಗಳು ಎಷ್ಟೆಷ್ಟು ಅದಾವ ನಿಖರವಾಗಿ ಅವ್ರ ಜಾತಿ ಗಣತಿ ಮಾಡಿರಿ, ನಿಖರವಾಗಿ ಆಯಾ ಸಂಖ್ಯೆ ಅನುಗುಣವಾಗಿ ಯಾವ ಸವಲತ್ತುಗಳು ವಂಚಿತವಾಗ್ಯಾವ ಆ ಸಮಾಜಕ್ಕೆ ಆದ್ಯತೆ ಕೊಡ್ರಿ ಅಂತ ಹೇಳಿದರು. ಇದ್ರಾಗ ಆ ಸಮಾಜಕ್ಕೆ ಆದ್ಯತೆ ಕೊಟ್ಟಾರ ಬಿಟ್ಟಾರ ಅನ್ನೋದಕ್ಕಿಂತಲೂ ಆದ್ಯತೆ ಸಿಕ್ಕಿಲ್ಲ. ಸಿಕ್ಕಿಲ್ಲ ಅಂದ್ರೆ ಇವತ್ತಿನ ಸಂತೃಪ್ತಿ ಇರ್ಲಪ್ಪ, ಎಟ್ಟ್ಯಾಕೆ ಸಿಗೋಲ್ಲಕ್ಕ 40 ವರ್ಷ ಹೋರಾಟ ಮಾಡಿದ್ದೇವೆ, ಇಷ್ಟೇ ಸಿಕ್ಕೈತಲ್ಲ ಅನ್ನುವಂಥದ್ರಾಗಿದ್ದೇವೆ. ಇವತ್ತು ರಾಜ್ಯಪಾಲರ ನಿರ್ಣಯ ಅತಿಶಯೋಕ್ತಿ ಅನ್ನೋಕ್ಕಿಂತ ಉತ್ತಮ ಅದ. ಯಾಕದು ಉತ್ತಮ ಅಂತಂದ್ರೆ ಏನು ಸಿಗಬೇಕಾಗ್ಯದ, ಯಾವ ಸಮಾಜಕ್ಕೆ ಎಷ್ಟು ಸಿಗಬೇಕಾಗ್ಯದ ನಿಖರವಾಗಿ ಸಿಗಲಿ ಅನ್ನೋ ಉದ್ದೇಶದಿಂದ ಅವ್ರು ಇವತ್ತಿನ ದಿವಸ ಅದನ್ನು ಹೊಳ್ಳಿ ನೀವು ಅದನ್ನು ಸರಿಪಡಿಸ್ರಿ ಅಂತೇಳಿ ಅವರು ರಾಜ್ಯಪಾಲರು ಅದನ್ನು ತಿರಸ್ಕಾರ ಮಾಡಿದ್ದಾರೆ. ತಿರಸ್ಕಾರ ಮಾಡಿದ್ದಕ್ಕೆ ನಾವು ಇವತ್ತು ರಾಜ್ಯಪಾಲರಿಗೆ ಸ್ವಾಗತ ಮಾಡ್ತೀನಿ. ಯಾಕೆ ಸ್ವಾಗತ ಮಾಡ್ತೀನಿ ಅಂದ್ರೆ, 40 ವರ್ಷ ಹೋರಾಟ ಮಾಡಿ ಮಾಡಿ ಇವನು ಏನು ನಮ್ಗೆ ಈಗ ನೌಕರಿಯಲ್ಲಿ ಅತಿ ಹಿಂದುಳಿದವ್ರು ಯಾರು ಅನ್ನೋದಂಥದ್ದು ಇವತ್ತಿನ ಸರ್ಕಾರ ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗಿಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗಿಲ್ಲ. ಅದರ ಅರ್ಥ ಏನು? ಅತಿ ಹಿಂದುಳಿದವರು ಯಾರದಾರ ಈ ಸಮಾಜನಾಗ, ಅವ್ರಿಗೆ ಯಾವ ಸವಲತ್ತು ಸಿಗಬೇಕಾಗಿತ್ತು ಅನ್ನೋದು ಸಿಕ್ಕಿಲ್ಲ. ಎರಡನೇದಾಗಿ ಇದರಲ್ಲಿ ಇನ್ನೊಂದು ಏನು ಮಾಡಿದಾರಂದ್ರೆ, AKAD ಅನ್ನುವಂಥವು ಶಬ್ದಗಳು ಏನದಾವಲ್ಲ, ಅವು ಜಾತಿ ಇಲ್ಲದೆ ಅವು ಶಬ್ದಗಳು ಎಲ್ಲಿ ಬಂದು, ಅವರು ಮಾದರಿ ಇರಬೇಕು, ಹೊರಗಿರಬೇಕು, ಆ ಜಾತಿಗೆ ಅನುಗುಣವಾಗಿ ಮೀಸಲಾತಿ ತೊಗೋಬೇಕು. ಈ ಕಡೆ ಎದಾಗ ತಗೋರಿ, ಬಿದಾಗ ತಗೋರಿ ಅಂತಂದಾಗ ಯಾರು ಮೀಸಲಾತಿ ಕಬಳಿಸಕ್ಕೆದ್ದೀರಿ? ಮೀಸಲಾತಿ ಇದು ಕಬಳಿಸುವಂಥ ಹುನ್ನಾರೆ ಆಯಿತು ಅಲ್ಲವ? ಮತ್ತು ಹಿಂಗಾದ್ರೆ ಮತ್ತೆ ರಾಜ್ಯಪಾಲರ ನಿರ್ಣಯ ಅತಿ ಉತ್ತಮ ಅದ. ಅದವ್ರು ಅವರು AKAD ಏನು ಅದಲ್ಲ, ಅದು ಒಂದು ಜಾತಿಗೆ ನಿರ್ದಿಷ್ಟವಾಗಿ ಅಲ್ಲಿ ತೊಗೋಬೇಕು, ಅದನ್ನು ನಿರ್ದಿಷ್ಟವಾಗಿ ಸಮಾಜ ಇದು CM ಅವ್ರು ಹಾಕಬೇಕಾಗಿತ್ತಲ್ಲ. ಆ ತಪ್ಪಿನಿಂದ ಇವತ್ತು ರಾಜ್ಯಪಾಲರು ಇದು ಏನು ಒಳ್ಳೆ ನಿರ್ಧಾರ ತೊಗೊಂಡ್ರ, AKAD ಏನೇ ಯಾವ ಜಾತಿಗಳದಾವಲ್ಲ ಎರಡು ಕಡೆ ತೊಗೊಳ್ಳೋದು ಏನಂತ ಏನು ಹಾಕಿರಲ್ಲ, ಅದು ಸರ್ಕಾರ ಅತಿ ಇದು ಖಂಡನೀಯ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಒಂದು ಜಾತಿ ನಿರ್ದಿಷ್ಟವಾದ ಎಲ್ಲ ಸಮಾಜಕ್ಕೆ ಒಂದು ಜಾತಿ ಅದ. ಏಕೆ ಅಂದ್ರೆ ಜಾತಿಯ, AD ಅಂದ್ರೆ ಜಾತಿಯ. ಅದು ಜಾತಿಯ ಆಧಾರದ ಮೇಲೆ ನೀವು ಮೀಸಲಾತಿ ಕೊಟ್ಟಿರೋ, ಏಕೆ ಎಡಿ ಅಂತೇಳಿ ಮೀಸಲಾತಿ ಕೊಟ್ಟಿರೋ ಕಾರಣ ಈಗ ನೀವು ಎರಡು ಕಡೆ ತಗೋಳಕ್ಕೆ ಅವ್ರಿಗೆ ಅವಕಾಶ ಕೊಟ್ಟ ಮೇಲೆ ಈ ರಾಜ್ಯಪಾಲರು ಯಾಕೆ ಮಾಡ್ಬೇಕು ಅದನ್ನು? ಅದು ನಿರ್ದಿಷ್ಟವಾಗಿ ಎಲ್ಲಿ ತೊಗೋಬೇಕು ಅನ್ನೋದನ್ನು ಅದು ನಿರ್ದಿಷ್ಟವಾಗಿ ಹೇಳಿ, ಅದು ನಿರ್ದಿಷ್ಟವಾಗಿ ನೀವು ಸಿದ್ದರಾಮಯ್ಯವರು ವಿನಂತಿ ಮಾಡ್ಕೋತೀನಿ, ಇದನ್ನು ಕ್ಯಾಬಿನೆಟಲ್ಲಿ ತಂದು ನಿಖರವಾಗಿ ಇದು ಆದಷ್ಟು ಬೇಗ ಇದನ್ನು ಇತ್ಯರ್ಥಪಡಿಸಿ ಇದು ಎಲ್ಲರಿಗೆ ಒಂದು ಅನುಕೂಲ ಆಗುವಂಥದ್ದು ನೀವು ಹಾಕಿ ಕಳಿಸ್ಬೇಕಂತೇಳಿ CM ಅವರಿಗೆ ಇನ್ನು ತಮ್ಮೆಲ್ಲರ ಮುಖಾಂತರ ವಿನಂತಿ ಮಾಡ್ಕೋತೀನಿ. ಒಂದು, ಇದು 40 ವರ್ಷ ನಮಗೆ 70 ವರ್ಷ ಸ್ವತಂತ್ರ, 70 ವರ್ಷ ಮೀಸಲಾತಿ ಸಿಕ್ಕಿಲ್ಲ, 40 ವರ್ಷ ಅಲ್ಲ 70 ವರ್ಷ ಸಿಕ್ಕಿಲ್ಲ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದ್ರೆ, 101 ಜಾತಿ ಒಳಗೆ 1970ರ 101 ಜಾತಿ ಸೇರಿಸಿದ್ರಿ. ಆದ್ರೆ ದಲಿತರು ಇನ್ನೂ ಗುಡಿಸಲ್ದಾಗ ಅದಾರು, ಅಭಿವೃದ್ಧಿ ಆಗ್ಯಾರು, ಅದನ್ನು ಸರ್ಕಾರಕ್ಕೆ ತಿಳಿಲಿಲ್ವಾ? ಸರ್ಕಾರ ಅದನ್ನು ಅರ್ಥ ಮಾಡ್ಕೊಂಡು ಮೀಸಲಾತಿ ಕೊಡಬೇಕಾಗಿತ್ತಲ್ಲ. ಹೌದು, ಅಂಬೇಡ್ಕರ್ 10 ವರ್ಷ ಮೀಸಲಾತಿ ಕೊಡು ಅಂತ ಹೇಳಿದರು, 10 ವರ್ಷ ಆದ್ಮೇಲೆ ಬಿಡಬೇಕಾಗಿತ್ತಲ್ಲ, ಮುಂದೆ ಯಾಕೆ ವರ್ಷಿದ್ರಿ? ಅಂದ್ರೆ ದಲಿತರು ಓಟ್ ಬೇಕು, ಆದ್ರೆ ದಲಿತರು ಉದ್ಧಾರ ಆಗೋದು ಬೇಕಾಗಿಲ್ಲ. ಇದು ಸರ್ಕಾರಗಳು ಮಾಡುವ ವೋಟ್ ಬ್ಯಾಂಕ್ ರಾಜಕಾರಣ. ಬಂಧುಗಳು, ಈ ಮಾತು ಯಾಕೆ ಹೇಳ್ತೀನಿ ಅಂತಂದ್ರೆ, 40 ವರ್ಷ ಹೋಯ್ತು, ಅವು 101 ಜಾತಿ ಸೇರಿಸಿದ್ರೆ ನಮಗೆ ಇರೋದಿಲ್ಲ. ಬಟ್ ನಾವು ವಿಚಾರ, ನಮ್ಮ ವಿಚಾರ ಏನು, ಮೂಲ ದಲಿತರಿಗಾಗಿ ಅಂಬೇಡ್ಕರ್ ಕೊಟ್ಟಿದ್ರಲ್ಲ, ಆ ಮೂಲ ದಲಿತರು ತಮ್ಮ ತಾವು ಎದ್ದಾರೋ ಇಲ್ಲೋ, ಸಮಾಜನಾಗ ಉನ್ನತಿಗೆ ಬಂದಾರೋ ಇಲ್ಲೋ ಅನ್ನೋದು ಸಮಾಜಕ್ಕಾಗಿ ಮತ್ತು ಮೇಲಧಿಕಾರಿಗಳಾಗಲಿ ಇನ್ನೊಂದಾಗಲಿ CM ಅವರಾಗಲಿ ಇದು ಗಣನೆಗೆ ತೊಗೊಂಡು 70 ವರ್ಷ ನಾವು ಈ ಒಂದು ತಲೆಮಾರು ಹೋಯ್ತು ಅವಕಾಶ ವಂಚಿತವಾಗಿ. ಆದರೂ ಇನ್ನೂ ಇದು ಗೊಂದಲದಾಗೆ ಇಟ್ಟಿರಲ್ಲ, ಇದಕ್ಕೆ ಯಾರು ಹೊಣೆ? ಮೀಸಲಾತಿ ವಿಚಾರವಾಗಿ ನಾವು ಮಾತಾಡೋದಾದ್ರೆ ಇದನ್ನು ಸಂಪೂರ್ಣವಾಗಿ ಸುಪ್ರೀಂ ಕೋರ್ಟ್ ಆದೇಶ ಆಗಬೇಕಾದ್ರೆ ಹೈದರಾಬಾದ್ದಾಗ ಮಂದಕೃಷ್ಣ ಮಾದಿಗವರು ಬಂದಾಗ ಮೋದಿಯವರು ಅಲ್ಲಿ ಬಂದು ಇದು ಮೀಸಲಾತಿಯಿಂದ ಸಮಾಜ ಸಂಪೂರ್ಣವಾಗಿ ವಂಚಿತ ಆಗ್ಯದ, ಇದಕ್ಕೆ ನಾನು ಸಂಪೂರ್ಣವಾಗಿ ನಿಮಗೆಲ್ಲ ಅವಕಾಶಗಳು ಕೊಡುವಂಥ ಕೆಲಸ ಮಾಡ್ತೀನಿಪ್ಪ, ನಾನು ಒಬ್ಬ ನಿಮ್ಮ ಹೋರಾಟಗಾರ ಅಂತ ತಿಳ್ಕೊತೇಳಿ ಮೋದಿಯವರು ಅಂದಿದ್ದ ಕಾರಣಕ್ಕೆ, ಇದು ಮೋದಿಯವ್ರು ಮಾಡಿದ ಕಾರಣಕ್ಕೆ ಇವ್ರು ಕೊಟ್ಟರ ಸುಪ್ರೀಂ ಕೋರ್ಟ್ ಆದೇಶಿಗೆ. ಇನ್ನೂ 40 ವರ್ಷ ನಮಗೇನು ಕೊಡ್ತಿದ್ದಿಲ್ಲ ಮೀಸಲಾತಿ. ಅದಕ್ಕೆ ಇದು ನೀವು ತಮ್ಮೆಲ್ಲ ಮುಖಾಂತರವಾಗಿ ಸನ್ಮಾನ್ಯ ಪ್ರಧಾನಮಂತ್ರಿಯವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆ ಅಭಿನಂದನೆ ಸಲ್ಲಿಸ್ತೀನಿ ಅಂದ್ರೆ, ಇದು ಒಂದು ತುಳಿತಕ್ಕೆ ಒಳಗಾದಂಥ ಸಮಾಜಕ್ಕೆ ಒಂದು ನ್ಯಾಯ ಕೊಡಿಸಿದಂಥ ಸರ್ಕಾರ ಅಂತಂದ್ರೆ ಮೋದಿಯವರು. ಅವರಿಗೆ ಎಷ್ಟು ಕೋಟಿ ನಮಸ್ಕಾರ ಹೇಳಿದ್ರು ಸಾಲದು ಬಂಧುಗಳೇ. ಅದಕ್ಕೆ ಇದು ಅಕಸ್ಮಾತಾಗಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಲಿಕ್ಕೆ ಇವರೇನು ಮೀಸಲಾತಿ ಕೊಡ್ತಿದ್ದಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು, ಸುಪ್ರೀಂ ಕೋರ್ಟ್ ಏನು ಹೇಳ್ಯಾರ ಆ ಪ್ರಕಾರ ಇದು ಆಗಿಲ್ಲ ಅಂತೇಳಿ ರಾಜ್ಯಪಾಲ ತಿರಸ್ಕಾರ ಮಾಡ್ರಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ.
ಕೇಂದ್ರದಲ್ಲಿ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಉದ್ದೇಶ ಬಹುಶಃ ನಾನು ಈಗಲೇ ಹೇಳಿದೆ ತಮಗೆ ಸ್ಪಷ್ಟವಾಗಿ, ಈಗಲಾದ್ರೂ ಕೂಡ ಹೇಳ್ತಾ ಇದ್ದೇನೆ. ಸುಮಾರು 40-50 ವರ್ಷಗಳಿಂದ ಏನು ಒಳ ಮೀಸಲಾತಿಗೋಸ್ಕರ ಇವತ್ತು ನಿರಂತರವಾಗಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಇಡೀ ಇವತ್ತು ರಾಜ್ಯ ತುಂಬ ಎಷ್ಟೋ ತಮಗೂ ಕೂಡ ಮಾಧ್ಯಮದಲ್ಲಿ ಕೂಡ ಗೊತ್ತಿದೆ. ಅದು ಏನಂತಂದರೆ, ಬೆಳಗಾವಿ ಒಂದು ಕಾರ್ಯಕ್ರಮದಲ್ಲಿ ಮಧ್ಯದಲ್ಲಿ ಕಾರ್ಯಕ್ರಮ ಇದ್ದಾಗ ಎಷ್ಟೋ ಜನ ಆ ಕಾರ್ಯಕ್ರಮ ಹೋದ ಸಂದರ್ಭದಲ್ಲಿ ಒಳ ಮೀಸಲಾತಿಗೋಸ್ಕರ RB Timmapur ನೇತೃತ್ವದಲ್ಲಿ ಕಾರ್ಯಕ್ರಮ ಮಾಡಿದರು. ಎಷ್ಟೋ ಜನ 7 ಜನ ತಮ್ಮ ಇಡೀ ಪ್ರಾಣವನ್ನು ಬಲಿತ್ಯಾಗ ಮಾಡಿದರು ಸಮಾಜಕ್ಕೋಸ್ಕರ. ಅನೇಕ ನಾನೇ ಇವತ್ತು ಉದಾಹರಣೆ ಹೇಳ್ತೀನಿ, ನಾನೊಬ್ಬ ಮಾಜಿ SC ST ದೌರ್ಜನ್ಯ ಕಮಿಟಿ ಮೆಂಬರ್. ಸೊ ಒಳ ಮೀಸಲಾತಿಗೋಸ್ಕರ ಎಲ್ಲಿ ಅಂತಂದ್ರೆ ನಮ್ಮ ಮುದ್ದೇಬಿಹಾಳ ತಾಲೂಕು ತಂಗಡಿ ಗ್ರಾಮಕ್ಕೆ CM ಅವರು ಬಂದಿರು, ಬಸವರಾಜ ಬೊಮ್ಮಾಯಿ ಅವರು. ನಾನು ರಕ್ತದಲ್ಲಿ ಪತ್ರ ಬರೆದೆ. ನಾನು ಮಾಧ್ಯಮದವರು ಪ್ರಶ್ನೆ ಕೇಳಿದರು, ಅಲ್ಲ ನೀವು ರಕ್ತದಲ್ಲಿ ಪತ್ರ ಬರೀಬೇಕಾದ್ರೆ ಕಾರಣ ಏನು ಅಂತ ಕೇಳಿದರು. ನನ್ನ ಸಮಾಜ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಇವತ್ತು ನೊಂದ್ಕೊಂಡಿದೆ, ಇವತ್ತೇನು ನಮ್ಮ ಒಳ ಮೀಸಲಾತಿ ಸಿಗಬೇಕು, ಕಾನೂನುಬದ್ಧವಾಗಿ ಇವತ್ತು ನಮ್ಮ ಒಳ ಮೀಸಲಾತಿ ಸಿಗಬೇಕು ಅಂತ ತಿಳ್ಕೊಂಡು ನಾನು ಅವ್ರ ಜೊತೆ ವಾದ ಮಾಡಿದೆ. ಅಂಥ ಸಂದರ್ಭದಲ್ಲಿ ಸಹ ನಾನು ಈಗಲೂ ಹೇಳ್ತಾ ಇದ್ದೀನಿ, ಇವತ್ತು ಒಳ ಮೀಸಲಾತಿ ಅಂತಕ್ಕಂಥದ್ದು ಕೇವಲ ಒಂದು ಜಾತಿಗೋಸ್ಕರ ಸೀಮಿತ ಪಟ್ಟಿಲ್ಲ. ಅದರಲ್ಲಿ ಒಂದು ಮನೆಯಾಗ ಒಬ್ಬ ಯಜಮಾನ ಇರ್ತಾನ, ಅವನಿಗೆ 4 ಮಂದಿ ಮಕ್ಳು ಇರ್ತಾರೆ. ಆ 4 ಮಂದಿ ಮಕ್ಳೊಳಗೆ ಸರಿ ಸಮಾನ ಹಂಚಿದಾಗ ಒಬ್ಬ ಜಾಸ್ತಿ ಹೊಟ್ಟೆ ಹೆಸರು ನಾವು ಏನು ಮಾಡಬೇಕು, ಯಾರನ್ನ ಕೇಳಬೇಕು? ತಾಯಿನೇ ಕೇಳಬೇಕು, ತಂದೆನೇ ಕೇಳಬೇಕು. ಹಾಗೆ ನಮ್ಮನ್ನು ಆಳ್ತಕ್ಕಂಥ ಇವತ್ತು ರಾಜ್ಯ ಸರ್ಕಾರಗಳು ಏನಿದ್ದಾವೆ, ನಮ್ಮ ಮೀಸಲಾತಿ ನಮಗೆ ಕೊಡಿ, ಸಾಮಾಜಿಕವಾಗಿ ಆಯಾ ಜಾತಿ ಅನುಗುಣವಾಗಿ ಕೊಡಿ ಅಂತ ಕೇಳಿದಂಥ ಸಂದರ್ಭದಲ್ಲಿ ಅನೇಕ ಹಿರಿಯ ನಾಯಕರು ಹೋರಾಟಗಳನ್ನು ಮಾಡ್ತಾ ತಮ್ಮ ಪ್ರಾಣವನ್ನು ಇವತ್ತು ತ್ಯಾಗ ಮಾಡಿದ್ದಾರೆ. ಅದಕ್ಕೋಸ್ಕರ ಈಗೇನು ಮೊನ್ನೆ ಕಾಂಗ್ರೆಸ್ ಸರ್ಕಾರ ಇವತ್ತು ಏನದನ್ನು ನಮಗೆ ಹೇಳಿತಲ್ಲ ಒಂದು ಕುಂಟು ನೆಪ ಏನು ತಿಳ್ಕೊಂಡು ಆಯಾ ಜಾತಿ ಅನುಗುಣವಾಗಿ ನಿಮ್ಮ ಒಳ ಮೀಸಲಾತಿಯನ್ನು ಜಾರಿ ಮಾಡಲಾಗಿದೆ. ಮಾನ್ಯ ಸಿದ್ದರಾಮಯ್ಯನವರೇ, ನಾನು ಮಾಧ್ಯಮದ ಮುಖಾಂತರ ನಿಮಗೆ ಪ್ರಶ್ನೆ ಕೇಳಕ್ಕೆ ಬಯಸ್ತೇನೆ. ತಾವು ಒಂದು ವೇಳೆ ಸ್ಪಷ್ಟವಾದಂಥ ಏನಾದರೂ ಒಳ ಮೀಸಲಾತಿಯನ್ನು ಜಾತಿ ಅನುಗುಣವಾಗಿ ಕೇಳಿದ್ದೇ ಆದಲ್ಲಿ ಸಂಬಂಧಪಟ್ಟಂಥ ರಾಜ್ಯಪಾಲರನ್ನು ತಿರಸ್ಕಾರ ಮಾಡ್ತಿರಲಿಲ್ಲ. ಯಾಕಂತ ಕೇಳಿದರೆ ನಮ್ಮನ್ನು ಆಳ್ತುವಂಥ ಸರ್ಕಾರಗಳು ನೀವು ಏನಾದರೂ ತಿರಸ್ಕಾರ ಮಾಡಿರ್ಬೋದು, ಆದರೆ ಇವತ್ತು ರಾಜ್ಯದ ಇವತ್ತು ರಾಜ್ಯಪಾಲರು ಅಂತಂದ್ರೆ ಹೇಗೆ ಇವತ್ತು ಒಂದು ರಾಷ್ಟ್ರಕ್ಕೆ ಇವತ್ತು ರಾಷ್ಟ್ರಪತಿ ಹೇಗಿರ್ತಾರೋ ಹಾಗೇನೂ ಕೂಡ ಇವತ್ತು ರಾಜ್ಯಕ್ಕೆ ಇವತ್ತು ರಾಜ್ಯಪಾಲರಾಗಿ ತಾವು ಇರ್ತಿರ್ತಾರ. ಸೊ ಅಂಥ ಸಂದರ್ಭದಲ್ಲಿ ಯಾವುದೇ ವಿಚಾರಗಳನ್ನು ಅವ್ರು ಭಾಳ ಸ್ಪಷ್ಟವಾಗಿ ನೋಡಿ ಅದಕ್ಕೆ ಅನುಮೋದನೆ ಕೊಡಬೇಕಾಗ್ತದೆ. ಆ ಮಾಡ್ತಿರ್ತಕ್ಕಂಥ ಏನು ಇವತ್ತು ಎಲ್ಲ ಕಡೆ ಏನು ಸರ್ವೆ ಮಾಡಿದ್ರಲ್ಲ ನಡುವ ಮಧ್ಯದಲ್ಲಿ, ಅದಕ್ಕೆ ಒಂದು ಕಾಲಾವಕಾಶ ಕೊಟ್ಬಿಟ್ರು. 2 ತಿಂಗಳಲ್ಲಿ ಮುಗಿಬೇಕು, 3 ತಿಂಗಳಲ್ಲಿ ಮುಗಿಬೇಕು. ಯಾಕಂದ್ರೆ ಜಾತಿ ಅನುಗುಣವಾಗಿ ನಾನು ನನ್ನ ಮನೆಗೆ ಬಂದರು ಯಾರೋ ಮಧ್ಯದಲ್ಲಿ ಜಾತಿ ಅನುಗುಣವಾಗಿ ನಮ್ಮ ಒಳ ಮೀಸಲಾತಿ ಬಗ್ಗೆ ಬಂದಾಗ ಸರ್ವೆ ಮಾಡಿದಾಗ ಸರ್ವೆ ಆಫೀಸರ್ ಬಂದರು, ಹಾಗೆ ಸರ್ ಹೀಗೆ ಸರ್ ಅಂತ ಕೇಳಿದರು. ನಾನು ಕೇಳಿದೆ, 40 ವರ್ಷಗಳ ಹೋರಾಟ ಇದೆ ಇದು, ಯಾಕೆ ಈ ರೀತಿ ರಾಜ್ಯ ಸರ್ಕಾರ ಇದರಲ್ಲಿ ಮೀನುಮೇಷ ಎನಿಸ್ತಾ ಇದೆ? ಸ್ಪೀಡಾಗಿ ಸ್ಪೀಡಾಗಿ ಠಕ ಠಕ್ ಅದು 2-3 ತಿಂಗಳ ಕಾಲಾವಕಾಶ ಕೊಟ್ಟು ಮಾಡಿರಿ, ಸರಿ ಒಪ್ಕೊಂಡು. ಆದರೆ ಭಾಳ ತಾವು ಸ್ಪಷ್ಟವಾಗಿ ಜಾತಿ ಅನುಗುಣವಾಗಿ ಮಾಡಿದ್ದೇ ಆದಲ್ಲಿ ಇವತ್ತು ಈ ಪತ್ರಿಕಾಗೋಷ್ಠಿ ಮಾಡತಕ್ಕಂಥ ಉದ್ದೇಶ ಬರ್ತಿರಲಿಲ್ಲ. ಕಾರಣ ನಮಗೇನು ನ್ಯಾಯ ಸಿಗಬೇಕಾಗಿದೆಯೋ ಇವತ್ತು ಅದು ಸಿಗ್ಲಾರ್ಗೋಸ್ಕರ ನಾವು ಅನಿವಾರ್ಯವಾಗಿ ಮತ್ತೆ ರಾಜ್ಯ ಸರ್ಕಾರದ ವಿರುದ್ಧ ಮುಂಬರುವ ದಿನಗಳಲ್ಲಿ ಅನಿವಾರ್ಯವಾಗಿ ಹೋರಾಟ ಮಾಡ್ತಕ್ಕಂಥ ಪರಿಸ್ಥಿತಿ ಉದ್ಭವ ಆಗ್ತದೆ. ದಯವಿಟ್ಟು ನಾನು ಈಗಲಾದರೂ ಹೇಳ್ತೀನಿ, ಮಾಧ್ಯಮದ ಮುಖಾಂತರ ಮಾನ್ಯ ಸಮಾಜ ಕಲ್ಯಾಣ ಸಚಿವರಿಗೆ, ಸಂಬಂಧಪಟ್ಟಂಥ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಇದು ಏನು ತಾವು ಇವತ್ತು ಒಳ ಮೀಸಲಾತಿ ಜಾತಿ ಅನುಗುಣವಾಗಿ ತಾವು ಮಾಡಿದ್ದೀರೋ ಅದು ಸ್ಪಷ್ಟವಾದಂಥ ಅದರೊಳಗೆ ಬಹುಮತ ಇಲ್ಲ. ಇವತ್ತೇನು ಸಂಬಂಧಪಟ್ಟಂಥ ರಾಜ್ಯದ ಮುಖ್ಯಮಂತ್ರಿಗಳಿದ್ದೀರಿ, ಅದನ್ನು ಕಂಪಲ್ಸರಿ ಅಂದರೆ ಯಾವ ಜಾತಿ ಅನುಗುಣವಾಗಿ ಇವತ್ತು ಎಷ್ಟು ಮೀಸಲಾತಿಯನ್ನು ಸಡಿಲಿಕೆಯನ್ನು ಕೊಡಬೇಕು ಅಂತಕ್ಕಂಥದ್ದು ಇವತ್ತು ಕಾನೂನುಬದ್ಧವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನಾತ್ಮಕವಾಗಿ ಇವತ್ತು ಅವರೇನು ಆ ಅಡಿಯಲ್ಲಿ ಇವತ್ತೇನು ಕೊಟ್ಟಿದ್ದಾರೆ ಅದರ ಕಾನೂನುಬದ್ಧವಾಗಿ ನಾನು ಕೊಡಬೇಕು ಅಂತ ತಿಳ್ಕೊಂಡು ಮಾಧ್ಯಮದ ಮುಖಾಂತರ ಸಂಬಂಧಪಟ್ಟಂಥ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟಂಥ ಸಮಾಜ ಕಲ್ಯಾಣ ಸಚಿವರಿಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಒಂದು ವೇಳೆ ತಾವು ಏನಾದರೂ ಕಾಲ ವಿಳಂಬ ಮಾಡಿ ಮತ್ತೆ ನಮ್ಮ ಸಮಾಜಕ್ಕೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ನಾನು ಈಗಲಾದರೂ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಇವತ್ತೆಲ್ಲರೂ ನಾವು ಇನ್ನೂ ಅನೇಕ ಜಾತಿಗಳು ಎಸ್ಸಿಯಲ್ಲಿ ಅವರೆಲ್ಲರೂ ಕೂಡ ನಮ್ಮ ಅಣ್ಣ ತಮ್ಮಂದಿರು, ನಾವೆಲ್ಲರೂ ಕೂಡ ಸಹೋದರರು. ಆದರೆ ಕೇವಲ ಇವತ್ತು ಎಲ್ಲದೂ ಬಿಟ್ಟು ನಮಗೆ ಕೊಡಿ ಅಂತಲೂ ಕೇಳಕತ್ತಿಲ್ಲ. ನೀವು ಆಯಾ ಜಾತಿ ಅನುಗುಣವಾಗಿ ಇವತ್ತೇನು ಸಂವಿಧಾನಾತ್ಮಕವಾಗಿ ಮಾಡಬೇಕಾಗಿದೆ ಅದನ್ನು ಮಾಡಿ ಅಂತ ತಿಳ್ಕೊಂಡು ನಾನು ಮಾಧ್ಯಮದ ಮುಖಾಂತರ ಕೇಳಿ ಬಯಸ್ತೇನೆ.
ಮೊದಲಿಗೆ ನಮ್ಮ ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘಟನೆ ರಾಜ್ಯಾಧ್ಯಕ್ಷರಾದ ಅಲಕೋಡ್ ಹನುಮಂತಪ್ಪನವರೇ ಮತ್ತು ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ವೀರಭದ್ರಪ್ಪ ಹಾಲಹರವಿಯವರೇ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ತಾಲೂಕಾ ಅಧ್ಯಕ್ಷರುಗಳೇ ಮತ್ತು ವಿವಿಧ ಸಂಘಟನೆಯ ಅಧ್ಯಕ್ಷರುಗಳೇ ಮತ್ತು ರಾಜ್ಯ ಉಪಾಧ್ಯಕ್ಷರಾದ ಪರಶುರಾಮ್ ರೋಣ್ಯಾಳ್ ಅವರೇ ಮತ್ತು ಎಲ್ಲ ಸದಸ್ಯರೇ, ಈ ಮೂಲಕ ಕರ್ನಾಟಕ ಸರ್ಕಾರಕ್ಕೆ ಒಂದು ಸುವರ್ಣ ಅವಕಾಶವಿತ್ತು. ಈ ಸಮಾಜದ ಎಲ್ಲ 101 ಜಾತಿಗಳನ್ನು ಸಾಮಾಜಿಕ ನ್ಯಾಯ ಒದಗಿಸಿ ಹಂಚಿಕೆ ಮಾಡುವಲ್ಲಿ ಸರ್ಕಾರ ವಿಫಲವಾಗಿದೆ. 16 ತಿಂಗಳುಗಳು ಕಳೆದರೂ ಇನ್ನೂ ಸರ್ಕಾರ ನ್ಯಾಯಯುತವಾಗಿ ನಮ್ಮ ಎಲ್ಲ ಜಾತಿವಾರು ಮೀಸಲಾತಿಯನ್ನು ಹಂಚುವಲ್ಲಿ ವಿಫಲವಾಗಿದೆ. ಸುಪ್ರೀಂ ಕೋರ್ಟ್ನ ಏಳು ಮಂದಿ ಸದಸ್ಯರ ಪೀಠ ಆದೇಶ ಮಾಡಿತ್ತು. ಕರ್ನಾಟಕ ಸರ್ಕಾರ ಈ ತೀರ್ಪನ್ನು ನೀಡಿ ಆಗಸ್ಟ್ 2024 ಆಗಸ್ಟ್ 1ರಂದು ಸುಪ್ರೀಂ ಕೋರ್ಟ್ ಆದೇಶ ಮಾಡಿತು. ಈ ಒಳ ಮೀಸಲಾತಿಯನ್ನು ಜಾರಿ ಮಾಡುವುದು ಸರ್ಕಾರಕ್ಕೆ ಸಂಪೂರ್ಣ ಅವಕಾಶ ಇದೆ, ಸಂಪೂರ್ಣವಾದ ಅಧಿಕಾರ ಸರ್ಕಾರಕ್ಕಿದೆ ಅಂತ ಹೇಳಿತು. ಅವಾಗ ಹರಿಯಾಣ ಮತ್ತು ತೆಲಂಗಾಣ, ಆಂಧ್ರ ಪ್ರದೇಶ ಸರ್ಕಾರಗಳು ಆರೇ ಆರು ತಿಂಗಳಲ್ಲಿ ನ್ಯಾಯಯುತವಾಗಿ ಮೀಸಲಾತಿಯನ್ನು ಜಾರಿ ಮಾಡಿದವು. ಆದರೆ ಕರ್ನಾಟಕ ಸರ್ಕಾರ
ಇಚ್ಛಾಶಕ್ತಿ, ರಾಜಕೀಯ ಇಚ್ಛಾಶಕ್ತಿ ಕೊರತೆ.
ರಾಜಕೀಯ ಇಚ್ಛಾಶಕ್ತಿಯಿಂದಾಗಿ ತಾವು 16 ತಿಂಗಳುಗಳು ಕಳೆದರೂ ಅದನ್ನು ನ್ಯಾಯವಾಗಿ ಒಳ ಮೀಸಲಾತಿ ಜಾರಿ ಮಾಡುವಲ್ಲಿ ತಿಣುಕಾಡ್ತಾ ಇದೆ. ನಾಗಮೋಹನ್ ದಾಸ್ ಅವರ ವರದಿ, ನಾಗಮೋಹನ್ ದಾಸ್ ಅವರು ಐದು ಗುಂಪುಗಳಾಗಿ ವಿಂಗಡಣೆ ಮಾಡಿದರು. ಮತ್ತು ಸದಾಶಿವ ಆಯೋಗ ಮತ್ತು ಎ ಜೆ ಸದಾಶಿವ ಅವರ ಆಯೋಗ ಮತ್ತು ಮಾಧುಸ್ವಾಮಿ ಅವರು 4 ಗುಂಪುಗಳಾಗಿ ವಿಂಗಡಿಸಿದರು. ಆದರೆ ಕರ್ನಾಟಕ ಸರ್ಕಾರ ತಮ್ಮದೇ ಆದ ತೀರ್ಮಾನವನ್ನು ತಗೊಂಡು, ಕೋರ್ಟಿನ ಆದೇಶವನ್ನು ಮೂಲೆ ಗುಂಪು ಮಾಡಿ ಮೂರು ಗುಂಪುಗಳಾಗಿ ವಿಂಗಡಣೆ ಮಾಡಿ ಇದರಲ್ಲಿ ಅಲೆಮಾರಿಗಳನ್ನು 59 ಕಡಿಮೆ ಜಾತಿ, ಕಡಿಮೆ ಸಂಖ್ಯೆಯಲ್ಲಿರುವ 59 ಜಾತಿಗಳನ್ನು ಒಳಗೊಂಡಿರ್ತಕ್ಕಂಥ ಅಲೆಮಾರಿ ಜನಾಂಗದವ್ರನ್ನ ಅವರಿಗೆ ಮರಣ ಶಾಸನವನ್ನು ಬರೆದಿದೆ. ಈ ಸರ್ಕಾರ ಈಗಲೇ ಎಚ್ಚೆತ್ತುಕೊಂಡು ಸರಿಯಾದ ರೀತಿಯಲ್ಲಿ ಮೀಸಲಾತಿಯನ್ನು ಜಾರಿ ಮಾಡಬೇಕು. ಮತ್ತು
ಏಕೆ ಏಡಿ, ಏಕೆ ಮತ್ತು ಏಡಿ.
ಎಡಿ ಮತ್ತು ಏಕೆ ಈ ಜಾತಿಗಳನ್ನು ಪ್ರವರ್ಗ 1 ಮತ್ತು ಪ್ರವರ್ಗ 2ರಲ್ಲಿ ನೀವು ಎಲ್ಲಿ ಬೇಕಾದರೂ ಜಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಳ್ಬೇಕಂತ ಆದೇಶವನ್ನು ಮಾಡಿದಿರಿ. ಇದು ಸ್ಪಷ್ಟವಾಗಿಲ್ಲ. ಇದನ್ನು ಸ್ಪಷ್ಟವಾಗಿ ಆದೇಶ ಹೊರಡಿಸಬೇಕು. ಯಾಕೆಂದರೆ ಮಾದಿಗಕ್ಕೆ ಸಂಬಂಧಪಡದೇ ಇರತಕ್ಕಂಥ ಜಾತಿಗಳು ಈ ಪ್ರವರ್ಗ 1ರಲ್ಲಿ ಜಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಳ್ಳ, ಇದರ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು. ಮತ್ತು.
ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘ ವಿಜಯಪುರ ಜಿಲ್ಲಾ ಸಮಿತಿಯಿಂದ ಪತ್ರಿಕೆಗೋಷ್ಠಿಯನ್ನು ಹಮ್ಮಿಕೊಂಡಿದ್ದು, ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ಸಮಾಜದ ಬಂಧುಗಳಿಗೆ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕರಿಸುತ್ತಾ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ, ನಾಗಮೋಹನ್ ದಾಸ್ ವರದಿಯನ್ನು ಸರ್ಕಾರ ರಾಜ್ಯಪಾಲರಿಗೆ ಕಳಿಸಿಕೊಟ್ಟಿತ್ತು. ಕರ್ನಾಟಕ ಸರ್ಕಾರದ ಗಣನೀಯ ರಾಜ್ಯಪಾಲರಾದಂಥ ತಿರಸ್ಕಾರ ಮಾಡಿದ್ದಕ್ಕೆ ಅವರಿಗೆ ಹೃತ್ಪೂರ್ವಕ ಆದಿಜಾಂಬವ ಸಂಘದಿಂದ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಯಾಕೆ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ ಅಂದ್ರೆ, ಕರ್ನಾಟಕ ಸರ್ಕಾರ ಒಳ ಮೀಸಲಾತಿಯನ್ನು ನ್ಯಾಯಬದ್ಧವಾಗಿ ಜಾರಿ ಮಾಡುವ ಸುವರ್ಣ ಅವಕಾಶವಿದ್ದರೂ ಕೂಡ
7 ಮಂದಿ ನ್ಯಾಯಾಧೀಶರು ಆಗಸ್ಟ್ 24/1ರಂದು ಐತಿಹಾಸಿಕವನ್ನು ತೀರ್ಪು ನೀಡ್ತಾರೆ. ಏನು ತೀರ್ಪು ನೀಡ್ತಾರೆ ಅಂದ್ರೆ, ಆ ರಾಜ್ಯ ಸರ್ಕಾರಗಳು ಒಳ ಮೀಸಲಾತಿಯಲ್ಲಿ ವಂಚನೆ ಹಾಗೂ ಹಿಂದುಳಿದಿರುವಂಥ ಜಾತಿಗಳು, ಅಸ್ಪೃಶ್ಯಕ್ಕೆ ಒಳಪಟ್ಟಂಥ ಜಾತಿಗಳಿಗೆ ಮೀಸಲಾತಿಯನ್ನು ಕೊಡ್ರಿ ಅಂತ ಹೇಳಿ ಕೆಶಿಂದ್ರ ಸುಪ್ರೀಂ ಕೋರ್ಟ್ ಆದೇಶ ಮಾಡ್ತದೆ. ಆ ಆದೇಶವನ್ನು ಗಾಳಿಗೆ ತೂರಿ ಕರ್ನಾಟಕ ರಾಜ್ಯ ಸರ್ಕಾರ ತಮ್ಮ ಮನಸ್ಸಿಗೆ ದೋಚದಂಗೆ ಯಾವ ರೀತಿ ತಮಗೆ ವೋಟ್ ಬ್ಯಾಂಕನ್ನು ಮಾಡ್ಕೋಬೇಕು ಆ ರೀತಿಯನ್ನು ರಾಜ್ಯಪಾಲರಿಗೆ ಮನವಿ ಸಲ್ಲಿಸ್ತಾರೆ. ಏನಂತ ಸಲ್ಲಿಸ್ತಾರೆ? 5, 6 ತಮ್ಮ ಮನಸ್ಸಿಗೆ ಬಂದಂಗೆ ಸಲ್ಲಿಸ್ತಾರೆ. ನಾಗಮೋಹನ ದಾಸ್ ಅವರು 120 ಕೋಟಿ ಖರ್ಚು ಮಾಡಿ SCP TSP ಅಲ್ಲಿನ ದುಡ್ಡು ಖರ್ಚು ಮಾಡಿ ಕೇಸಿಂದ್ರ ಇಡೀ ಕರ್ನಾಟಕ ರಾಜ್ಯ ತುಂಬ ವರದಿ ಸಿದ್ಧಪಡಿಸ್ತಾರೆ. ವರದಿ ಸಿದ್ಧಪಡಿಸಿದ್ರು ಕೂಡ ಅಂಕಿಅಂಶಗಳನ್ನು ಸರ್ಕಾರಕ್ಕೆ ಕೊಡ್ತಾರ. ಆ ನಾಗಮೋಹನ ದಾಸ್ ಅವರಿಗೆ ಎಚ್ಚೆತ್ತನು ಕೂಡ ಮರ್ಯಾದೆ ಕೊಡೋದಿಲ್ಲ, ಅವರಿಗೆ ಸೌಜನ್ಯದಿಂದ ನಡ್ಕೊಳ್ಳೋದಿಲ್ಲ. ಅವ್ರ ವರದಿನೂ ಕೂಡ ಮೂಲೆಗುಂಪು ಮಾಡಿ ಅದಕ್ಕಿಂತ ಪೂರ್ವದಲ್ಲಿ ತಯಾರು ಮಾಡಿರುವಂಥ ವರದಿ AG Sadashiva ಆಯೋಗದ ವರದಿಯನ್ನು ಕೂಡ ಮೂಲೆಗುಂಪು ಮಾಡ್ತಾರೆ.
300 ಅವನೂರು ವರದಿನ.
ಅದಕ್ಕೆ ಹಾವನೂರು ವರದಿನೂ ಕೂಡ ಮೂಲೆಗುಂಪು ಮಾಡ್ತಾರೆ, DK Naik ವರದಿನೂ ಕೂಡ ಮೂಲೆಗುಂಪು ಮಾಡ್ತಾರೆ. ಮೂಲೆಗುಂಪನ್ನು ಮಾಡಿದಂಥ ಸರ್ಕಾರ ಏನು ಗೊಂದಲ ಸೃಷ್ಟಿ ಮಾಡ್ತೈತೆ ಅಂದ್ರೆ, ರಾಜ್ಯದಲ್ಲಿ ಯಾವತ್ತೂ ಈ ಪರಿಶಿಷ್ಟ ಜಾತಿಗಳು ಒಂದಕ್ಕೊಂದು ಕಚ್ಚಾಡ್ಕೊಂತ ಇರಲಿ ಅಂಥೇಳಿ AK ಮತ್ತು AD ಅನ್ನುವಂಥ ಒಂದು ಎರಡು ಶಬ್ದಗಳನ್ನು ಹುಟ್ಟಾಕಿ ಅವ್ರನ್ನ ಶಾಶ್ವತವಾಗಿ ನಾವು ಮೀಸಲಾತಿಯನ್ನು ಕೇಳ್ತಾ ಇರಬೇಕು, ಅವರು ಅದೇ ರೀತಿ ಮಾಡ್ತಾನೆ ಇರಬೇಕು ಅನ್ನುವಂಥ ಒಂದು ಸೃಷ್ಟಿಯನ್ನು ಮಾಡ್ಕೊಂಡು ನಮ್ಮದೇ ಆದಂಥ ಸಚಿವರದಾರ, ಶಾಸಕರಾಗಿದ್ದಾರ, ಸುಮ್ಮನೆ ಸಮಾಜದಂತೇಳಿ ಬಂದು ನಾವು ಮೀಸಲಾತಿ ವರ್ಗೀಕರಣ ಮಾಡಿಸ್ತೇವೆ. ಮೊನ್ನೆ ತಿಮ್ಮಾಪುರವರು ಜವರ್ಗಿಯಲ್ಲಿ ನಡೆದಂಥ ಒಂದು ಸಭೆಯಲ್ಲಿ ಹೇಳ್ತಾರ, ಶಿವಶರಣ ಮಾದಾರ ಚೆನ್ನಯ್ಯನವರ ಜಯಂತಿಯಲ್ಲಿ ಒಂದು ತಿಂಗಳಲ್ಲಿ ನಾನು ಮೀಸಲಾತಿಯನ್ನು ಮಾಡದೆ ಹೋದ್ರೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳ್ತಿರಲ್ಲ ಸಚಿವರೇ, ಇದ್ದಂಥ ಮೀಸಲಾತಿಯನ್ನು ರಾಜ್ಯಪಾಲರಿಗೆ ಸರಿಯಾಗಿ ಅಂಕಿ ಸಂಖ್ಯೆಯನ್ನು ಹಾಕಿಕೊಡ್ರಿ ಅಂತ ಹೇಳಿ ಹೇಳುವಂಥ ತಾಕತ್ತಿಲ್ಲ. ನಮ್ಮ ಬಳಿ ಬಂದ ಕಸಿಂದ್ರೆ ಮೀಸಲಾತಿ ಮಾಡಿಸ್ತೀವಿ ಅಂತ ಹೇಳ್ತೀರಿ, ನಾವೇನು ಕಿವಿಯಲ್ಲಿ ಹೂವು ಇಟ್ಕೊಂಡೇವ? ಅಲ್ಲ, ಇನ್ನೂ ಒಂದು 70 ವರ್ಷ ಹಿಂದದೇವ. SC TSP ದುಡ್ಡನ್ನು ಒಯ್ದು ಎಲ್ಲರಿಗೂ ಭಾಗ್ಯಗಳನ್ನು ತಿಳ್ಕೊಟ್ರಿ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ.
ಈಗ ತಾನೇ ಒಂದು ಹುಟ್ಟುಕೊರ್ತಂಥ ಒಂದು ಸಂಘ ಹುಟ್ಟುಕೊತದ. ಆದಿಜಾಂಬವ ಸಂಘಟನೆಗೆ ಒಂದು 101 ವರ್ಷ ಆಗ್ತಾದೆ. ಈಗ ಡಿ ಮಂಜುನಾಥ್ ಸಾಹೇಬರು, ಹನುಮಂತಪ್ಪ ಆಲ್ಕೋಡ್ ಅವರು, ವಾಯಿ ಹನುಮಂತಪ್ಪ ಅವರು, ಆಗಿನಾಗಿರುವಂಥ ಒಬ್ಬ ಡಿ ಮಂಜುನಾಥ್ ಸಾಹೇಬರು ಈ ಸಂಘಟನೆಯನ್ನು ಹುಟ್ಟಾಕ್ತಾರ. ಅವಾಗ 1992ರಲ್ಲಿ ಈ ಮಾದಿಗ ಸಮಾಜಕ್ಕೆ 27 ಮಂದಿ ಶಾಸಕರನ್ನು ಕೊಟ್ಟಿರುವಂಥ ಪಕ್ಷ ಆಗಿದೆ. ಯಾವುದೇ ಆಗಿದೆ ಇದ್ರೆ ಅದನ್ನು ಇವತ್ತಿನ ದಿವಸ ನಮ್ಮ ಸಮಾಜ ನೆನಪಿಸ್ಕೋಬೇಕು. ಅವತ್ತಿನ ದಿವಸ ಜಾತ್ಯತೀತ ಜನತಾದಳ ಅನ್ನುವಂಥ ಒಂದು ಪಕ್ಷ, ರಾಮಕೃಷ್ಣ ಹೆಗಡೆಯವರು, ಜೆ.ಎಚ್. ಪಟೇಲ್ ಅವರು, ದೇವೇಗೌಡರ ನೇತೃತ್ವದಾಗ ಈ ಸಮಾಜಕ್ಕೆ 27 ಮಂದಿ ಶಾಸಕರನ್ನು ಕೊಟ್ಟಂಥದ್ದು. ಇವತ್ತಿನ ದಿವಸ BJP Congress ಸರ್ಕಾರ ನಮ್ಗೆ ಎಷ್ಟು ಕೊಟ್ಟದ? ಬೀದರ್ದಿಂದ ಚಿತ್ರದುರ್ಗವರೆಗೆ ಕೆಲವೇ ಕೆಲವೇ ಮಾತ್ರಗಳ ಟಿಕೆಟ್ ಕೊಟ್ಟರು ಬೆರಳೆಣಿಕೆಯಲ್ಲಿ. ಇಲ್ಲಿ BJP ಒಳಗೆ ಗೋವಿಂದ ಕಾರಜೋಳ ಸಾಹೇಬರು, ರಮೇಶ್ ಜಿಗಜಿಣಗಿ ಅವ್ರನ್ನ ಹೊರತುಪಡಿಸಿ ಸಂಜು ಅಯ್ಯಳ್ಳಿ ಅಂತ ಹೇಳಿ ಕಿಸಿಂದ್ರ ಒಬ್ಬರು ನಾಗಠಾಣ ಮತ ಕ್ಷೇತ್ರದಲ್ಲಿ ಪಾಪ ಒಬ್ಬ ಬಡವರಿಗೆ ಕೊಟ್ಟರು, ಅದೊಂದು ಒಳ್ಳೇದು. ನಮ್ಮ ರಮೇಶ್ ಜಿಗಜಿಣಗಿ ಸಾಹೇಬರು, ಕಾರಜೋಳ ಸಾಹೇಬರು ಕೊಟ್ಟಿದ್ದು ಒಳ್ಳೇದು. ಸೋಲುವಂಥ ಅಭ್ಯರ್ಥಿಗಳಿಗೆ ಟಿಕೆಟ್ ಕೊಟ್ಟರು. ಅಲ್ಲಿ ಸುಜಾತ ದೊಡ್ಡಮನಿಯವ್ರಿಗೆ ಕೊಟ್ಟರು, ಅಲ್ಲಿ ಎಚ್ ಆಂಜನೇಯವ್ರು ಕೊಟ್ಟರು, ಅಲ್ಲಿ ಜಿ ರಾಮಕೃಷ್ಣ ಸಾಹೇಬ್ರ ಮಗಗೆ ಅನ್ಯಾಯ ಮಾಡಿದ್ರು. ಅದಕ್ಕೆ ನಾವು ಕೇಳ್ತಕ್ಕಂಥದ್ದೇನು, ಒಳ ಮೀಸಲಾತಿಯನ್ನು ಸಮರ್ಪಕವಾಗಿ ರಾಜಕೀಯವಾಗಿ ಪರಿಗಣಿಸಬೇಕು ಹಾಗೂ ಬಡ್ತಿ ಮತ್ತು ಮುಂಬಡ್ತಿಗೂ ಕೂಡ ಅದನ್ನು ಅನ್ವಯಿಸ್ಕೊಳ್ಳುವಂಗ ರಾಜ್ಯಪಾಲರಿಗೆ ಕೊಟ್ಟು ಕಳಿಸಬೇಕು ಅಂಥೇಳಿ ಮಾನ್ಯ ನಮ್ಮ ಸಚಿವರಾದಂಥ ಮಹದೇವಪ್ಪ ಸಾಹೇಬರಿಗೆ ಹಾಗೂ ಕಾನೂನು ಸಚಿವರಾದಂಥ HK ಪಾಟೀಲ್ರಿಗೆ, ಪರಮೇಶ್ವರ್ ಸಾಹೇಬರಿಗೆ, KH Muniyappa ಸಾಹೇಬರಿಗೆ ಈ ವೇದಿಕೆ ಮೇಲೆ ಆಗ್ರಹ ಮಾಡ್ತೀನಿ. ನಿಮ್ಮ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಸೊನ್ನೆ ಆಗ್ಯದ. ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟಿರಿ, ಯಾವ ಊರಲ್ಲಿ ಕೂಡ ಕರೆಂಟ್ಗಳಿಲ್ಲ, ಸರಿಯಾದಂಥ ನೀರುಗಳಿಲ್ಲ, SC ಕೇರಿಗಳಿಗೆ ಸರಿಯಾದಂಥ ರೋಡ್ಗಳಿಲ್ಲ, ನಮ್ಮ SC ಮಕ್ಕಳಿಗೆ ಬರುವಂಥ ಸ್ಕಾಲರ್ಶಿಪ್ಗಳನ್ನು ಕಟ್ ಮಾಡಿದ್ರಿ. ಅದಕ್ಕೆ ನೀವು ಏನು ಇವು AKAD ಅಂಥೇಳಿ ಗೊಂದಲ ಸೃಷ್ಟಿ ಮಾಡಿರಿ. ಪ್ರವರ್ಗ 1ರಲ್ಲಿ ಅವರಿಗೆ ಸೌಲಭ್ಯಗಳನ್ನು ತಗೋರಿ ಅಂತ ಹೇಳ್ತೀರಿ, ಪ್ರವರ್ಗ ಬಿ ಒಳಗೂ ಸೌಲಭ್ಯಗಳನ್ನು ತಗೋತೀರಿ. ಅವರು ಮಾದಿಗರ ಅಲ್ಲ ಚಲವಾದ್ಯಾರ ಏನೋ ಹೊಲೆಯರ ಸಮಗಾರ ಡೋರ್ ಅನ್ನುವಂಥದ್ದು ಸರ್ಕಾರ ಅವರಿಗೆ ಜಾತಿಯನ್ನು ಗುರುತಿಸ್ಬೇಕು. ನೀವು ಗುರುತಿಸೇ ಹೋದ್ರೆ ಗೊಂದಲ ಸೃಷ್ಟಿ ಮಾಡ್ತೀರಿ, ನಿಮ್ಮನ್ನು ಸೋಲಿಸುವಂಥ ಕೆಲಸ ನಾವು ಮಾಡ್ತೇವೆ. ಸಿದ್ದರಾಮಯ್ಯನವರು ಆಡಳಿತಾರೂಢ ಪಕ್ಷದಲ್ಲಿರುವಂಥ ಬಲಡ್ಡೆ ಸಚಿವರ ಕೈಗೊಂಬೆಗಳನ್ನಾಗಿ ಈ ವರದಿಯನ್ನು ಮೂಲೆಗುಂಪು ಮಾಡ್ತಾ ಇದ್ದಾರೆ. ಕಂಡ ಕಂಡಲ್ಲಿ ನಿಮಗೆ ಒಳ ಮೀಸಲಾತಿ ಕೊಟ್ಟೇವಿ, ನಿಮ್ಮ ಒಳ ಮೀಸಲಾತಿಯನ್ನು ಜಾರಿ ಮಾಡೇವಂತ ಹೇಳುವಂಥ ಸಿದ್ದರಾಮಯ್ಯನವರು ನಾವು ಕೇಳದೇ ಇದ್ದಾಗ ನಮ್ಮ ಜಾತಿಯ ಸಚಿವರಿಂದ ಹೇಳಿಸುತ್ತಿರೋದು ಸರಿಯಲ್ಲ. ಅದಕ್ಕೆ ಈ ರೀತಿ ಮಾಡೋದು ತಾವು ವಿಫಲವಾದಂಥ ಸರ್ಕಾರ ಅಂಥೇಳಿ ನಾನು ಖಂಡನೆ ಮಾಡ್ತೀನಿ. ಉತ್ತರ ಕರ್ನಾಟಕದವ್ರಿಗೆ ಈಗ ನೋಡ್ರಿ, ಎಷ್ಟೋ ಬಾರಿ ನಾವು ಈ ರಾಜ್ಯದಲ್ಲಿ 101 ಪರಿಶಿಷ್ಟ ಜಾತಿಗಳೊಳಗೆ ಮಾದಿಗ ಜನಸಂಖ್ಯೆನೇ ಹೆಚ್ಚಿದೆ ಅಂಥೇಳಿ 5 ವರದಿಗಳನ್ನು ಸರ್ಕಾರಕ್ಕೆ ಕೊಟ್ಟರು ಕೂಡ ಈ ಉತ್ತರ ಕರ್ನಾಟಕದಲ್ಲಿ ಯಾರಿಗೂ ಒಬ್ಬರಿಗೂ ಕೂಡ MLCಯನ್ನು ಮಾಡಲಿಲ್ಲ. ಉತ್ತರ ಕರ್ನಾಟಕ ಭಾಗದವ್ರನ್ನ ಬಿಟ್ಟು ದಕ್ಷಿಣ ಕರ್ನಾಟಕದವ್ರಿಗೆ ಕೊಡ್ತಾರ. ಹಾರ ತುರಾಯಿಗಳನ್ನು ಒಳ ಮೀಸಲಾತಿ ಮಾಡ್ತೀನಿ ಅಂತೇಳಿ ನಮ್ಮ ಎಚ್ ಆಂಜನೇಯ ಸಾಹೇಬರು ಸಮಾಜದಲ್ಲಿ ಕಂಡ ಕಂಡಲ್ಲಿ ಹಾಲು ತುರಾಯ ಹಾಲಿನ ಅಭಿಷೇಕ ಮಾಡ್ಕೋತಾರ. ಇದು ಯಾವ ನ್ಯಾಯ ಇದು? ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅಂತೇಳಿ ಜಪ ಮಾಡ್ತಾರ. ಪಾಂಡುರಂಗ ವಿಠೋಬ ಭಕ್ತರು ಹೋಗ್ತಿರ್ತಾರಲ್ಲ, ಹಂಗೆ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಅಂತೇಳಿ ಜಪ ಮಾಡ್ತಾರೆ ಸಮಾಜದ ಬಳಿ ಬಂದು. ಈಗ MLC ಆಗ್ಬೇಕಂತ ಹೇಳಿ ಕಿಸಿದ್ರೆ ಹೊಂಟಾರ ಈಗ. ಅದಕ್ಕೆ ಆ MLC ಆಗಲಿ, ನಮ್ಮದೇನು ಅಭ್ಯಂತರ ಇಲ್ಲ, ಆದರೂ ಕೂಡ ನಮ್ಮದೇನು ಅಭ್ಯಂತರ ಇಲ್ಲ. ಈ ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಮನವಿಗೆ ಏನು ಸ್ಪಂದನೆ ಮಾಡದೇ ಇದ್ರೆ ಏನು ಪ್ರಾದೇಶಿಕ ಮತಗಳು ಅನ್ನುವಂಥದ್ದು ಏನು ನೀವು ಕಾಂಗ್ರೆಸ್ಗಿದ್ದು ಅವು ಕಳ್ಕೊಬೇಕಾಗ್ತದ. ನೀವು ಮುಂದೆ ಸೋಲ ಕಟ್ಟಿಟ್ಟ ಬುತ್ತಿ ನಿಮ್ಗೆ.
ಈಗ ಒಂದ್ಸರಿ ಸೋಲ್ಸು.
ಈಗಾಗಲೇ ಸಿದ್ದರಾಮಯ್ಯನವ್ರು ಸೋತಾಗ ದೆಹಲಿಯಲ್ಲಿ ಹೇಳಿದ್ರು ಅವರು, ನಾನು ಮಾದಿಗರ ಮತಗಳಿಂದ ಸೋತೆ ಅನ್ನುವಂಥ ಮಾತನ್ನು ಹೇಳಿದರು. ಮತ್ತೆ ಅದನ್ನೇ ಪ್ರೂವ್ ಮಾಡ್ತೇವೆ. ನಾವು ಯಾವುದೇ ಒಂದು ಪಕ್ಷ ಮತ್ತು ಒಂದು ರಾಜಕೀಯ ವ್ಯಕ್ತಿಗತ ಆಗಿ ನಾನು ಮಾತಾಡ್ತಾ ಇಲ್ಲ. ಅದಕ್ಕಾಗಿ ಸರ್ಕಾರ ನಮ್ಮ ಈ ಬೇಡಿಕೆಗಳನ್ನು ತುರ್ತ ನಿಗಾವಹಿಸಿ ಸರಿಪಡಿಸದೆ ಹೋದ್ರೆ ಏನು ಈ ಸರ್ಕಾರದಲ್ಲಿ ಭ್ರಷ್ಟಾಚಾರಗಳನ್ನು ತುಂಬಿ ತುಳುಕ್ತಾ ಇದ್ದಾವು, ಆ ಭ್ರಷ್ಟಾಚಾರಗಳನ್ನು ನಮ್ಮ ಜನರಿಗೆ ಹೇಳ್ತೇವೆ. ಕಾಂಗ್ರೆಸ್ ಸರ್ಕಾರಕ್ಕೆ ಮತ ನೀಡಬೇಡ್ರಿ, ಹಳ್ಳಿ ಹಳ್ಳಿಗಳೊಳಗೆ ನಮ್ಮ ಓಣಿಗಳಿಗೆ ಕಾಂಗ್ರೆಸ್ ಅಭ್ಯರ್ಥಿಗಳ ಬರ್ಲಾರಂಗೆ ನೋಡ್ಕೋತೇವೆ ಅಂತ ಹೇಳಿ ನನಗೆ ಮಾತನಾಡೋಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.